ಕೋಆಪ್ರೇಷನ್ ಕಡೆಯಿಂದ ಇದು ಕ್ಯಾಂಪ್ಸ್ ಮಾಡಿಸ್ತಾ ಇರೋದು. ಐದು ಕ್ಯಾಂಪ್ ಇದೆ, ಅಂದರೆ ಐದು ತಾಲೂಕ್ಸಲ್ಲಿ ಅನ್ನೋ ಥರ, ಹೊನ್ನಾಳಿ ನ್ಯಾಮತಿ ಸೇರಿಸಿ ಅನ್ನೋ ಥರ ಐದು ತಾಲೂಕಲ್ಲೂ ಮಾಡಬೇಕು. ಅದರದ್ದು ಜೊತೆಗೆ ಏನಾಗುತ್ತೆ ಅಂತಂದರೆ, ಬರೀ ಇಷ್ಟೇನಾ ಕ್ಯಾಂಪೇನಾ ಅಷ್ಟೇನಾ ಅಂತಂದರೆ ಅದೊಂದೇ ಅಲ್ಲ, ಇದ್ರದ್ದು ಜೊತೆಗೆ ನಾವು ಈಗ ಎಸ್ ಎಚ್ ಜಿಗಳಿಗೆ, ಜೆ ಎಲ್ ಜಿಗಳಿಗೆ ಯಾವ ರೀತಿಯಾದಂಥ ಫಂಡಿಂಗ್ ಮಾಡಬೇಕು ಡಿ ಸಿ ಸಿ ಬಿ ಕಡೆಯಿಂದ, ಪ್ಯಾಕ್ಸ್ ಕಡೆಯಿಂದ ಅನ್ನೋದಕ್ಕೆ ಅದಕ್ಕೊಂದು ಸಪ್ರೇಟ್ ಮೀಟಿಂಗ್ ಇರುತ್ತೆ. ಅದೇ ಥರ ಈ ಎಕ್ಸ್ಪೋರ್ಟ್ ಮಾಡೋದಕ್ಕೆ ಪಲ್ಸಸ್, ಸೀಡ್ಸು, ಅದು ಅಥವಾ ವೆಜಿಟೇಬಲ್ಸ್ ಎಲ್ಲ ಇರುತ್ತಲ್ಲ, ಯಾವ ರೀತಿಯಾಗಿ ನೀವು ಅದಕ್ಕೆ ಪ್ಯಾಕ್ಸ್ ಕಡೆಯಿಂದ, ಡಿ ಸಿ ಸಿ ಬಿ ಕಡೆಯಿಂದ, through PACS D C C B ಮೂಲಕನೇ ಮಾಡಿಸ್ಬೇಕಾಗುತ್ತೆ. ಸೊ ಯಾವ ರೀತಿಯಾಗಿ ನೀವು ಅದನ್ನೆಲ್ಲ ಮಾಡಬೇಕಾಗುತ್ತೆ ಅನ್ನೋದಕ್ಕೆ ಇನ್ನೊಂದು ರೌಂಡು ನಾವು ಬೇರೆ ರಿಸೋರ್ಸ್ ಪರ್ಸನ್ಸು, ಎಕ್ಸ್ಪರ್ಟ್ಸು ಯಾರಿದ್ದಾರೆ ಆ ಫೀಲ್ಡಲ್ಲಿ ಅವರನ್ನು ಎಲ್ಲರೂ ಕರೆಸಿ ಇನ್ನೊಂದೆರಡು ಮೀಟಿಂಗ್ ಆಗುತ್ತೆ. ಅದೇ ರೀತಿಯಾಗಿ ನಮ್ಮಲ್ಲಿ ಇರುವ, ನಮ್ಮ ಪ್ಯಾಕ್ಸ್ಗಳಲ್ಲಿ ಇರುವ ಯಾವ್ಯಾವ್ದು ರೈತರಿದ್ದಾರೆ, ಮಾಡಿದ್ದಾರೆ. ಈಗ ಸುಮಾರು ಕಡೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಿಂದ ಅದು ನ್ಯಾಚುರಲ್ ಫಾರ್ಮಿಂಗ್ ಬಗ್ಗೆ ಎಲ್ಲ ಹೇಳ್ತಾ ಇದ್ದಾರೆ, ಯಾವ ರೀತಿಯಾಗಿ ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡ್ಬೋದು, ಯಾವ ರೀತಿಯಾಗಿ ನ್ಯಾಚುರಲ್ ಫಾರ್ಮಿಂಗ್ ಯಾವ ರೀತಿ ಬೆಳೆಸಬೇಕು ಮಾಡಬೇಕು ಅನ್ನೋದಿದ್ದಾರೆ. ಸೊ ಅವರು ಎಕ್ಸ್ಪರ್ಟ್ಸು ಬರ್ತಾರೆ, ಪ್ಲಸ್ ಕೆ ವಿ ಕೆಯಿಂದನೂ ಹೇಳಿದ್ದೀವಿ, ಬರೋ ಹೇಳಿದ್ದೀವಿ, ಅವ್ರ ಕಡೆಯಿಂದನೂ ಬರ್ತಾರೆ. ಅವ್ರುಗಳು ಇದರದ್ದು ವಿಚಾರದಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಈ ಥರದ್ದು ಎಲ್ಲಾನು ಕ್ಯಾಂಪ್ಸನ್ನೆಲ್ಲ ಮಾಡ್ತಾ ಇದ್ದೀವಿ. ನಿಮ್ಗೆಲ್ಲರಿಗೂ ಗೊತ್ತಿರೋ ಥರದ್ರಿಂದ ಇತ್ತೀಚಿನ ವರ್ಷಗಳಲ್ಲಿ ಆ ಮಿನಿಸ್ಟ್ರಿ ಆಫ್ ಕೋಆಪರೇಷನ್ ಹೊಸದಾಗಿ ಫಾರಮ್ ಆದ್ಮೇಲಿಂದ ಈ ಕೋಆಪರೇಟಿವ್ ಸೆಕ್ಟರ್ಗೆ ಬಹಳಷ್ಟು ಗಮನ, ಕೋಆಪರೇಟಿವ್ ಸೆಕ್ಟರ್ಗೆ ಬಹಳಷ್ಟು ಹರಿದಿದೆ. ಎಲ್ಲಾರ್ದು ಒಂದು ಏನಂತಿದೆ, ಅದು ಎಲ್ಲೋ ನಡೀತಾ ಇತ್ತು ಕೋಆಪರೇಟಿವ್ ಸೆಕ್ಟರ್ಗಳು, ಹಳ್ಳಿಲಿದೆ, ಮಾಡಿದೆ, ನಡ್ಕೊಂಡು ಹೋಗ್ತಿದೆ, ಮಾಡ್ತಿದೆ ಅನ್ನೋ ಥರ ಇತ್ತು. ಅವ್ರ ಪಾಡಿಗೆ ಅವರೆಲ್ಲೋ ನಡೆಸ್ತಾ ಇದ್ದಾರೆ, ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ. ಇವಾಗ ಇದು ಕೋಆಪರೇಟಿವ್ ಸೆಕ್ಟರ್ಸ್ ಫುಲ್ಲು ಬ್ಯಾಂಕ್ಸ್ಗಳಿಗೆ ಏನಿದೆ ಅದರದ್ದು ಮೇನ್ ಸ್ಟ್ರೀಮಿಗೆ ಬಂದಂಗಿದೆ. ಇವಾಗ ಇದು ಬರೋದಕ್ಕೆ ಏನಾಗಿದೆ, ನಿಮ್ಗೆ ಸುಮಾರು ಜನಕ್ಕೆಲ್ಲ ಗೊತ್ತಿರೋ ಥರ ಐವತ್ನಾಲ್ಕು ಕ್ಕಿಂತ ಹೆಚ್ಚು ಇನಿಷಿಯೇಟಿವ್ಸು ಮಿನಿಸ್ಟ್ರಿ ಆಫ್ ಕೋಆಪರೇಷನಿಂದ ಆಗಿದೆ. ಮೊದಲು ಶುರು ಮಾಡಿದ್ದು ಯಾವುದರಿಂದ ಸುಲಭವಾಗಿ ಇದಾಗುತ್ತೆ ಅನ್ನೋದು, ಮುಖ್ಯವಾಗಿ ಎಲ್ಲ ಕೋಆಪರೇಟಿವ್ ಸೆಕ್ಟರ್ಗಳಿಗೆ ಅಡಿಪಾಯ ಇರೋದು ಪ್ಯಾಕ್ಸ್ಗಳು. ಸೊ ಪ್ಯಾಕ್ಸ್ಗಳು, ಪಿ ಡಿ ಸಿ ಎಸ್ಗಳಿದೆ, ಅದರಿಂದ ನಾವು ಪ್ರಾರಂಭ ಮಾಡಬೇಕು. ಅದೇ ಮುಖ್ಯವಾದ ಅಡಿಪಾಯ. ಹಳ್ಳಿ ಪ್ರತಿಯಲ್ಲಿ ಪ್ರತಿಯೊಂದು ಕಡೆ ಹಳ್ಳಿ ಹಳ್ಳಿಗೂ ಇರೋದ್ರಿಂದ ಸೊ ಆ ಜನರಕ್ಕೆ, ಎಲ್ಲ ಜನರು ಕೊನೆಯ ಅಂಚಿನಲ್ಲಿರುವಂತಹ ರೈತರಿಗೂ ತಲುಪಬೇಕು ಅನ್ನೋ ಮಟ್ಟಕ್ಕೋಸ್ಕರ ಎಲ್ಲ ಪ್ಯಾಕ್ಸ್ಗಳಿಂದನೂ, ಎಲ್ಲ ಪ್ಯಾಕ್ಸ್ಗಳಿಗೂ ನಮ್ಮ ಕಡೆಯಿಂದ ಯಾವ ರೀತಿಯಾದಂತಹ ಸಹಾಯ ಮಾಡೋದ್ರಿಂದ, ಯಾವ ರೀತಿಯಾದಂಥ ಪ್ರೋತ್ಸಾಹ ಮಾಡೋದ್ರಿಂದ ಹೇಗೆ ಈ ಪ್ಯಾಕ್ಸ್ಗಳನ್ನು ಸುದೃಢ ಮಾಡಬೇಕು ಅನ್ನೋದು ಮಾಡಿತ್ತು. ಇದರಲ್ಲಿ ನಮಗೆ ಮುಖ್ಯವಾಗಿ ನಾವು ಪ್ರಾರಂಭ ಮಾಡಿದ್ದು ಯಾವುದು, ಪ್ಯಾಕ್ಸ್ ಕಂಪ್ಯೂಟರೀಕರಣದಿಂದ. ಸೊ ಪ್ಯಾಕ್ಸ್ ಕಂಪ್ಯೂಟರೀಕರಣ ನಿಮಗೆ ಸುಮಾರು ಜನಕ್ಕೆ ಸಾಕಪ್ಪ, ಸುಸ್ತಾಯ್ತಪ್ಪ ಅನ್ನೋಷ್ಟು.